ಬೇಲೂರಿನಲ್ಲಿ ಸಡಗರ ಸಂಭ್ರಮದಿಂದ ಹಬ್ಬ ಆಚರಣೆ. ನಮಸ್ಕಾರ ಹಾಸನ. ವಿಶ್ವವಿಖ್ಯಾತ ಬೇಲೂರಿನಲ್ಲಿ ಕೋಟೆ ಜಾಮಿಯಾ ಮಸೀದಿಯ ನೇತೃತ್ವದಲ್ಲಿ ಸಡಗರ ಸಂಭ್ರಮದಿಂದ ಬಕ್ರೀದ್ ಹಬ್ಬ ಆಚರಿಸಲಾಯಿತು. ಗೆಂಡೆಹಳ್ಳಿ ರಸ್ತೆಯಲ್ಲಿರುವ ಈದ್ಗಾ ಮೈದಾನದಲ್ಲಿ ಬೇಲೂರು ಪಟ್ಟಣದ ಎಲ್ಲ ಮಸೀದಿಯ ಭಕ್ತಾದಿಗಳು ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಪುಟ್ಟ ಮಕ್ಕಳು, ಹಿರಿಯರು ಹೊಸ ಬಟ್ಟೆ ತೊಟ್ಟು ಸಿಹಿ ಹಂಚಿ ಪರಸ್ಪರ ವಿನಿಯೋಗ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ಕೋಟೆ ಜಾಮಿಯಾ ಮಸೀದಿಯ ಮೌಲಾನಾ ರಾಜ್ವಿನ್ ರಾಜರವರು, ಬಕ್ರೀದ್ ಹಬ್ಬವನ್ನು ತ್ಯಾಗ, ಶ್ರದ್ಧೆ ಮತ್ತು ಧರ್ಮನಿಷ್ಠೆಯ ಪ್ರತೀಕ. ಬಕ್ರೀದ್ ಹಬ್ಬದ ಹಾರ್ದಿಕ ಶುಭಾಶಯಗಳು ಕೋರುತ್ತಾ, ಬಕ್ರೀದ್ ಅಂದರೆ ಕೇವಲ ಹಬ್ಬವಲ್ಲ, ಅದು ಮಾನವೀಯತೆಯ, ನಿಷ್ಠೆಯ ಮತ್ತು ಪರಮ ಭಕ್ತಿಯ ಒಂದು ಪವಿತ್ರ ಸ್ಮರಣೆ. ಇದು ಇಬ್ರಾಹಿಂ ಅವರ ತ್ಯಾಗದ ಕತೆ. ತಮ್ಮ ಪ್ರೀತಿಯ ಮಗನನ್ನೇ ಸೃಷ್ಟಿಕರ್ತನ ಆದೇಶಕ್ಕಾಗಿ ಬಲಿಯಾಗಿ ನೀಡುವ ಸನ್ನದ್ಧತೆ. ಈ ತ್ಯಾಗ ನಮಗೆ ಒಂದು ಮಹತ್ವದ ಸಂದೇಶ ನೀಡುತ್ತದೆ. ನಮ್ಮ ವಿಶ್ವಾಸ, ನಿಷ್ಠೆ ಮತ್ತು ಧರ್ಮದ ಮಾರ್ಗದಲ್ಲಿ ತ್ಯಾಗ ಮಾಡಲು ನಾವು ಸಿದ್ಧರಾಗಬೇಕು. ಈ ಪವಿತ್ರ ದಿನ ನಮ್ಮನ್ನು ಮಾನವೀಯ ಮೌಲ್ಯಗಳತ್ತ ಮತ್ತಷ್ಟು ಹತ್ತಿರಕ್ಕೆ ತೆಗೆದುಕೊಂಡು ಹೋಗಲಿ. ಮನಸ್ಸಿನಲ್ಲಿ ಶ್ರದ್ಧೆ, ಮನೆಯಲ್ಲಿ ನೆಮ್ಮದಿ ಹಾಗೂ ಹೃದಯಗಳಲ್ಲಿ ಪರಸ್ಪರ ಪ್ರೀತಿ ಮತ್ತು ಸಹಾನುಭೂತಿಯನ್ನು ಬೆಳೆಸಲಿ. ಇದು ಬರೀ ಹಬ್ಬದ ಸಡಗರವಲ್ಲ, ಬಕ್ರೀದ್ ಎನ್ನುವುದು ನೈತಿಕತೆಯ ಸಮರ್ಪಣೆಯ ಹಬ್ಬ. ಇದು ಎಲ್ಲರನ್ನೂ ಒಂದೇ ದಾರಿ, ಒಂದೇ ನಂಬಿಕೆ, ಒಂದೇ ಮೌಲ್ಯಗಳ ಹಾದಿಯಲ್ಲಿ ನಡೆಯುವಂತೆ ಮಾಡುವ ಒಂದು ಗಂಭೀರ ಸಂದೇಶವಾಗಿದೆ. ಬನ್ನಿ, ನಮ್ಮ ಪೂರ್ವಜರು ನಡೆದ ಧರ್ಮದ, ತ್ಯಾಗದ ದಾರಿಯಲ್ಲಿ ನಾವು ಸಹ ಸಾಗೋಣ. ಇಡೀ ಮನುಕುಲಕ್ಕೆ ಶಾಂತಿ, ಸಹಾನುಭೂತಿ ಮತ್ತು ಪ್ರೀತಿಯ ಹಾರೈಕೆಗಳು. ಮತ್ತು ಈ ಹಬ್ಬದಂದು ಕೇವಲ ಪ್ರಾಣಿ ಬಲಿ ನೀಡುವುದರಿಂದ ಹಬ್ಬ ಆಗುವುದಿಲ್ಲ. ಮೊದಲು ತಮ್ಮಲ್ಲಿರುವ ಅಸಹನೆ, ಪರಸ್ಪರ ದ್ವೇಷ, ಹೊಟ್ಟೆಕಿಚ್ಚು, ಬಡವರ ಹಕ್ಕು ಕಿತ್ತುಕೊಳ್ಳುವುದು, ಈ ದುಷ್ಟ ಭಾವನೆಗಳು ಬಲಿ ಕೊಡಬೇಕು ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಬೇಲೂರು ಹಳೆಬೀಡು ಪ್ರಾಧಿಕಾರದ ಅಧ್ಯಕ್ಷ ಸೈಯದ್ ತೋಫಿಕ್, ಕಾಂಗ್ರೆಸ್ ಮುಖಂಡ ಜಾಕೀರ್ ಪಾಷಾ, ತನ್ನು, ನಯಾಜ್ ಗಂಡೆಹಳ್ಳಿ ಆಫೀಸ್, ಸಿಕಂದರ ಫಾಜಿಲ್, ತಬ್ರೇಜ್, ಆರಿಫ್, ಸೈಯದ್ ಜಾಮೀಲ್ ಹಾಗೂ ಪತ್ರಕರ್ತ ನೂರ್ ಅಹಮದ್. ಈ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಸರ್ಕಲ್ ಇನ್ಸ್ಪೆಕ್ಟರ್ ರೇವಣ್ಣ ಅವರ ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ನೀಡಲಾಗಿತ್ತು. ಈ ಸಂದರ್ಭದಲ್ಲಿ ಇನ್ಸ್ಪೆಕ್ಟರ್ ಶಿವನಗೌಡ ಪಾಟೀಲ್, ಪೊಲೀಸ್ ಇಲಾಖೆಯ ದೇವರಾಜ್, ಚೇತನ್, ನವೀನ್ ಕುಮಾರ್, ದೇವೇಂದ್ರ ಹಾಗೂ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.